ದೋಸ್ತ ಎಷ್ಟೊತ್ತ ಲೇಪ ಕಾಯಿ ಹಾಕತ್ತ ಇನ್ನೂ ಬರ್ವಲ್ರಲ್ಲಿ ಇವ್ರ ಹಂಗ ಮಾಡಿ ಏನ ಲವ್ ಮಾಡುದಂದ್ರ ಹಂಗ ಮತ್ ಕಾಲಾಗಿನ ಕಸ ಆಗ್ಬೇಕ ಬಾಗಿಲ್ ನಾಯಿ ಆಗ್ಬೇಕು ಒಂದ್ ನಮ್ನಿ ಹೇಳ್ಬೇಕಂದ್ರ ಅಬ್ಬೆ ಪಾರಿ ಕಟ್ಟ ಕಡೆ ನಾಲಯಕ್ ಸೋಳೆ ಮಗ ಆದ್ರಷ್ಟ ನೀ ಲವ್ ಮಾಡಕ್ಕೆ ಲಾಯಕ್ ಇಲ್ಲ ಅಂದ್ರ ಯಾರು ಬಿಳುದಿಲ್ಪ ಸುಮ್ನಿ ಏನೇನ ಹೇಳಿ ಮತ್ತ ಹೆದರ್ಸಕ್ ಹೋಗ ನಾನು ಜೀವನ್ದಾಗ ಮೊದ್ಲೇ ಸಲ ಲವ್ ಮಾಡ್ಲಿ ನಾನು ನನಗ್ ಗೊತ್ತಿದ್ದ ಹೇಳಿದ್ಯಪ್ಪ ಮುಂದಿನ ನಿಮಗ್ ಬಿಟ್ಟಿದ್ದ ದೋಸ್ತ ಬಂದ್ರ ಲೇ ಬಂದ್ರ ಏ ಮಬ್ ಸುಳೆ ಮಗನ ಏ ನಿ ಏ ಮಬ್ ಸೊಳೆ ಮಗನ ಹೊಂಟಾರವ್ರ ಹಂಗ ಕಿಸಬಾಯಿ ನೋಡ್ಕೊಂತ ನಿಂತಿ ಎಲ್ಲ ಕರಿ ಮತ್ತ ದಿನ ಬರುದು ಇಷ್ಟ ನಿಲ್ಲುದು ಹೊಳ್ಳೆ ಹೋಗುದು ನಮ್ಗೆ ಸಾಕಾಗಿ ತೋಪಾ ನಿನ್ ಜೊತಿ ಬಂದು ಬಂದ ಇವತ್ತರ ಹೇಳ್ತಿದ್ರಿ ಹೇಳ ಇಲ್ಲ ಸುಮ್ನ ಬಿಟ್ಟು ಬ್ಯಾರೆ ದಾರಿ ನೋಡ ನಂಗೆ ಹೆದರಿಕೆ ಕತ್ಲೀ ಅದಕ್ಕ ನಡಿ ಹಂಗ ಹೊಳ್ಳೆ ಹೋಗು ನಡಿ ನೀನ ಹೇಳಿ ಹೋಗಿ ಅಂದ್ರೆ ಮೆಟ್ ಮೆಟ್ಲಿ ಹೊರತಾ ನೀ ತಿನ್ನ ನಾನು ಸೇಫಾಗಿ ಅಡಕೊಂಡಿಲ್ತೇನ ನಾನು ನೀನು ಹಂಗಲ್ಲ ಲೇಪ್ಪ ನೀ ಸ್ವಲ್ಪ ಉಬ್ಬಳಗೆ ಬಿಬ್ಬಳಗೆ ಉದ್ಕೊಂಡಿ ಬಂತೀ ಅಂತ ಎಲ್ಲಾ ಗೊತ್ತು ನಿಮಗೆ ನಾವು ಹಳ್ಳ್ಯಾಗಿರವರು ನಮಗೆ ಒಂದಮ್ಮನೆ ಹೆದ್ರಕ್ಕೆ ಕತ್ತಿ ಅದಕ್ಕ ಈ دوستರ ಸಂಬಂಧ ಯಾರ್ಯಾರ ಕಡೆ ಚಪ್ಪಲಿ ಹೊಡತ ತಿನ್ನಬೇಕೇ ನಾನು ಆ ತಗೋಪ್ಪ ಬಾಯ್ ತ ನಾನಾ ಕೇಳಿ ನೋಡ್ತರಿ ಜಲ್ದಿ ಜಲ್ದಿ باہرಲೇ ವಾ ಲೇಟ್ ತಕಕ್ಕೆ ಮತ್ತೆ ಏ ಇನ್ನೇಂ ಜಿಕಂತ ಬರಲೇ ನಾನು ಹೆಂಗ್ ಮಾಡೈತಿ ಹಂಗಾ ನಡೆತೆ ನಾನು இந்த நிமிடத்தில் தான் நாய்க்காக்கள் நடிகர்கள் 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 ಅದು ಅದು ನಮ್ಮ ಫ್ರೆಂಡ್ ಲವ್ ಮಾಡಾತನ ಅದಕ್ಕ ನಾ ಏನು ಮಾಡ್ಲಿ ಒಂದ ಹತ್ತು ಟ್ರ್ಯಾಕ್ಟರ್ ಕಟ್ಟಿಸಿ ಡಮ್ರಾಟ ಆಡ್ಲೇನ ದಾರಿಯಗ ಏನು ಮಾಡ್ಲಿ ಹೇಳ ನೀ ಹೇಳಿದಾ ಮಾಡ್ತನಿ ಹಂಗಲ್ರಿ ಅವಂಗ್ ಹೇಳಾಕ ಹೆದ್ರಕಿ ಅದಕ್ಕ ನನ್ನ ಕಳ್ಶನ್ ಹೇಳಾಕ ಏನ ನನ್ನ ಲವ್ ಮಾಡಾತರ ನಿಮ್ಮ ಫ್ರೆಂಡ್ ನನ್ನ ಲವ್ ಮಾಡರಾದರ ಐ ಜಗತ್ತೆಗ ಜಾತಿಯಾಗಿ

ಇಲ್ಲ ನನ್ ಬಾಜು ನಿಂತನಲ್ಲ ನಮ್ಮ ಫ್ರೆಂಡ್ ನಿಮ್ ಅದಕ್ಕೆ ಇಷ್ಟಪಡಾಕತ್ತ ಹೇಳಾಕ ಹೆದರಿಕಿ ಅದಕ್ಕ ನನ್ ಕಳ್ಸೇನ್ರಿ ಹೇಳಾಕೇಳೇನ್ ನೋಡ್ಲಿ ನಾನ್ ಕೆಲ್ಸಾ ಮುಗಿಸಿನಿ ಮುಂದ್ ಬಂದ್ ಮಾತಾಡ ಈಗರ ನಂಗೆ ಆಗುದಿಲ್ಪ ಇನ್ ನಿಜವಾಗ್ಲು ರೀ ನಾ ನಿಮ್ನ ಭಾಳ ಇಷ್ಟಪಡಾತೇನಿ ನೋಡಿರಿ ಇಲ್ಲ ನಾನು ಬರೋಬ್ಬರಿ ಒಂದ್ ವರ್ಷ ಆತ ನಿಮ್ ಹಿಂದೆ ಅಡ್ಡಾಡಾಕತ್ ನೀವು ನೋಡಾತಿರಿ ಆದ್ರೆ ಏನು ರೆಸ್ಪಾನ್ಸ್ ಮಾಡಾತಿಲ್ಲ ಹೇಳಾಕ ಒಂದ್ ವರ್ಷ ತಗೊಂಡಿ ನೀನ್ ಏನ್ ನಿಟ್ಟಿತ್ ನಿನ್ ಕೈಲಿ ಒಂದ್ ಮಂಟ್ಲಕ್ ಕುಂ ಇದಂಗ್ ಮುಖ ನೋಡ್ಕೊಂಡಿನ್ರಿ ಮುಖಕ್ಕೆ ಮುಖ ನಿನ್ ಕನ್ನಡ ಎಣ್ಣೆ ಇಟ್ಟಿಯ ಮನೆಗೆ ಬಡ್ಕೊಂಡ್ ನೀನು ಅಂಗಿ ನೋಡು ನಿನ್ ಪ್ಯಾಂಟ್ ನೋಡು ನಿನ್ ಕುದಾ ನೋಡ್ಕೋದ್ ಯಾರ ಡಬ್ಬ ಹೇರ್ ಸೈ ಶರ್ಟ್ ಎಲ್ಲಿ ತಗೊಂಡು ಯಾರ್ ಇದು ಪ್ಯಾಂಟ್ ನೋಡೋದನ್ನ ಯಾವ್ದ ಹಳೆ ಶತಮಾನದ ಅಂಕಲ್ ಪ್ಯಾಂಟ್ ಹಾಕೊಂಡ್ ಬಂದಿದೀವಿ ನಿನ್ ಮನ್ಸಾ ಹೆಂಗ್ ಬರ್ತದ ನಿಮ್ ಅಂತವ್ರು ಹೇಳಾಕ ಸುಮ್ನ ನನ್ ಮುಂದ್ ನಿಲ್ಬೇಡ ಇಲ್ಲ ಮಂದಿ ಕರ್ಶಿ ಗದ್ಲಾ ಮಾಡಿ ಬಿಡ್ತಾನ ಬಿಡ್ತಾನು ನಿನ್ನ ಹಂಗನ್ಬೇಡ್ರಿ ಪ್ಲೀಸ್ ನಾ ನಿಮ್ನ ಬಾಳ ಇಷ್ಟ ಪಡಾತೇನಿ ಏ ಊರ್ ಹೆಣೆ ಗುಂಡೆ ಹಂಗೆ ಗುಳು ಗುಳು ಅಳಾಕತ್ತಿದಿ ಒಂದ್ ನಮ್ನಿ ಹೆಪ್ಲ ಹೆಪ್ಲ ಇದ್ದಂಗ ಅದಿಯಲ್ಲ ಹುಡುಗಿಯಾಗೆ ನಾನು ಇಷ್ಟ ಇರೋದಿಂದ ಮಾತಾಡತೇನೆ ನಿನಗೆ ಏನಾಗೈತೆ ಊರ್ ಹೆಪ್ಲೆ ಮಸಡಿದೆ ಇಷ್ಟ ಇಲ್ಲ ಅಂದ್ರೆ ನೆಟ್ ಹೇಳ್ರಿ ಹಂಗ ಬೇಜಾರಾಗ ಮಾತಾಡಕ್ ಹೋಗಬಾರ್ದ್ರಿ ಇನ್ನೊಬ್ಬರಿಗೆ ದೇವ್ರ ಕೊಟ್ಟಂಗ ಇರ್ತಾರ ಅವ್ರ ಅಷ್ಟ ಸುಮ್ನಿರ್ಲಿ ಅಪ್ಪ ಏನ್ರ ಅನ್ವಲ್ಲಕ್ಕ ಸುಮ್ನಿರ ಯಾಕ ಮಾತಾಡ್ತೀನಿ ಸುಮ್ನಿರ ಅಂದ್ರೆ ಏನಂತಾ ಅನ್ಸ್ಕೊಂಡು ಒಟ್ಟಕ್ಕೆ ಕಾಲು ಬಿದ್ದಾದ್ರು ಸಹಿಯೇ ಒಪ್ಸೊಂಬಿಡು ನೀನು ಏನ್ ಲೇಪಾ ನೀ ಥೂ ಹಂಗಲ್ಲೇ ನನ್ ಬಾಳ ಇಷ್ಟಪಡಾತ ನೀನ್ ನೀನಾರ ಅರ್ಥ ಮಾಡ್ಕೋ ಇಷ್ಟ ಪಡ್ತೇನೆ ಅಂತ ಹೇಳಿ ಅಕ್ಕಿ ಕೈಲೇ ಮೆಟ್ ಮೆಟ್ಲೆ ಹೊಡ್ತಾ ತಿಂತೀನ ಹೋಗ್ಲೇಪಾ ಏನಾರ ಮಾಡ್ಕೋ ಸುಮ್ ನಿಲ್ತೇನ ತಗಣ ಹೋಗಿ ಹೇಳೋಗಿ ಏನ್ ಮಾಡ್ತಿ ಮಾಡ್ಕೋ ಪ್ಲೀಸ್ ರೀ ಇನ್ನೊಂದ್ಸರಿ ಯೋಚನೆ ಮಾಡ್ರಿ ಒಮ್ಮೆ ಇಲ್ಲ ನಾಕೋಬೇಡ್ರಿ ಟೈಮ್ ತಗೋರಿಬೇಕಂದ್ರೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದಿ ಸರಿ ಇಲ್ಲ ಅಂದ್ರೆ ನೋಡ್ಕೊಂಡ್ ಮತ್ತೆ ಮನೆಗೆ ಹೋಗಿ ನೀ ಯಾರ ಮನೆ ಅಂತ ಹೇಳಿ ನಮ್ಮ ಅಣ್ಣನ ಕೈಲಿ ಮತ್ತೆ ಬರಬ್ಬರಿ ನಿನ್ ಕೈಕಾಲ ಮುರಿಸ್ತೇನೆ ನಿನ್ ಮುಖ ನೋಡಕ್ಕೂ ನಂಗೆ ಇಷ್ಟ ಇಲ್ಲ ನಡಿ ಇಲ್ಲಿಂದ ಏ ನಡಿಲಿ ಹೋಗುಣ ಇದ್ರ ಕುಟಾಗೆ ನಡಿ ಅತ್ತಾಗ ಇಂತರ್ ದಿನಕ್ಕೆ ನೂರು ಮಂದಿ ನಡಿ ದೋಸ್ತ ಹೋಗೇ ಬಿಟ್ಲಿಲ್ಲ ಏಕಿ ಹೋಕೋ ಎರಡು ಕೈಲಿ ಲಬ್ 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 ಅಂತ ಹೋಗ್ಕೊಂಡು ಉಳ್ಳಾಡಿ ಉಳ್ಳಾಡ್ ಬಿಳು ದಾರ್ಯಾಗ ಏ ಹೋಗ್ಲಿ ಬಿಡ್ಲಿ ಅಪ್ಪ ಜಗ್ ಜನ ಸಿಕ್ತಾರ ಯಾಕ ತಲೆ ಕೆಡ್ಸ್ಕೊಂತಿ ನಾಳೆ ಮತ್ತೆ ಬರೋಣ ಏ ಹೋಗ್ಲಿ ಒಟ್ಟಿಗೆ ಏನ್ ತಿಂತೀನಿ ನೀನ್ ನೀವ್ ಹೋಗ ತಿನ್ ಹೋಗಕಿ ಕೈಲಿ ಚಪ್ಲಿಲ್ಲ ಹೊಡ್ತಾ ನಮಗುದಿಲ್ಲೋಪಾ ಬ್ಯಾರ ನೋಡ್ಕೊ ನೀನು ಬ್ಯಾರ ಕೆಲ್ಸಿದ್ರೆ ಬರ್ತಾನೆ ಇದು ಚಮಚಾಗಿರಿ ಮತ್ತೆ ನನಗೆ ಮಾಡಕ್ ಕರಿಬೇಡ ಇನ್ನೊಮ್ಮೆ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಪ್ಲೀಸ್ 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 ಮಾಡ್ಕೊ ರೀ